ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪಥಸಂಚಲನದಲ್ಲಿ ಗಣವೇಷಧಾರಿಯಾಗಿ ಭಾಗವಹಿಸಿ ಅಮಾನತುಗೊಂಡಿರುವಂತಹ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಪ್ರವೀಣ್ ಕುಮಾರ್ ಅವರಿಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಲಿಂಗಸೂರು ತಾಲೂಕಿನ ರೋಡಲ್ ಬಂಡ ಗ್ರಾಮದಲ್ಲಿ ಪಿಡಿಒ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಂತಹ ಪ್ರವೀಣ್ ಮೇಲೆ ಕರ್ತವ್ಯ ಲೋಪದ ಹಣ ಹಾಗೆ ಒಂದಿಷ್ಟು ಹಣ ದುರ್ಬಳಕೆ ಆರೋಪ ಇದೀಗ ಕೇಳಿಬಂದಿದೆ. ನೋಡಿ, ಲಿಂಗಸೂರು ಶಾಸಕರಾಗಿರುವಂತಹ ಮಾನಪ್ಪ ಉಜ್ವಲ್ ಆಪ್ತ ಸಹಾಯಕನಾದಂತಹ ಪ್ರವೀಣ್ ಅವರನ್ನ 2023 ಜೂನ್ 15ರಂದು ಪಿಡಿಒ ಕರ್ತವ್ಯದಿಂದ ಜಿಲ್ಲಾಧಿಕಾರಿಗಳು ಬಿಡುಗಡೆ ಮಾಡಿದರು. ಈ ಆದೇಶ ಅನ್ವಯ ಜೂನ್ 30ರವರೆಗೆ ಒಂದು ಗ್ರಾಮ ಪಂಚಾಯಿತಿ ಕಾರ್ಯಭಾರ ಹಸ್ತಾಂತರವಾಗಿತ್ತು. ಈ ಮಧ್ಯೆ ಜೂನ್ 25 ಮತ್ತು 30ರವರೆಗೆ ಸಂಪೂರ್ಣವಾಗಿ ಪಂಚಾಯಿತಿಯಿಂದ 14.38 ಲಕ್ಷ ರೂಪಾಯಿ ಅನುದಾನ ಖರ್ಚು ಮಾಡಿದ್ದಾರೆ. ಒಂದಿಷ್ಟು ಗಣನಿಧಿ ಪಂಚಾಯಿತಿಯಲ್ಲಿ 5.18 ಲಕ್ಷ ರೂಪಾಯಿ, ಹಿರೇಗಣಿಗಿ ಪಂಚಾಯಿತಿಯಲ್ಲಿ 9.20 ಲಕ್ಷ ಖರ್ಚು ಮಾಡಿದ್ದಾರೆ. ಇನ್ನು 15ನೇ ಹಣಕಾಸು ಯೋಜನೆಯಲ್ಲಿ ಅನುದಾನ ಅಡಿ ಬೀದಿ ದೀಪ, ಸ್ಯಾನಿಟರಿ ಸಾಮಗ್ರಿ, ಪಂಪ್ ಸೇರಿ ಹಲವು ಸಾಮಗ್ರಿಗಳು ಖರೀದಿ ಮಾಡಿದ್ದಾರೆ. ಬೇರೆ ಕಡೆ ನಿಯೋಜನೆ ಆಗಿದ್ರೂ ಕೂಡ ಪಿಡಿಒ ಸ್ಥಾನದಲ್ಲಿ ಉಳಿದ ಅನುದಾನವನ್ನ, ಹಣವನ್ನ ಸಂಪೂರ್ಣವಾಗಿ ದುರ್ಬಳಕೆ ಮಾಡಿದ್ದಾರೆ ಎಂಬ ಆರೋಪ ಇದೀಗ ಪ್ರವೀಣ್ ಮೇಲೆ ಕೇಳಿಬಂದಿದೆ.